ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾತನಾಡುವ ಕಲೆ ಅನ್ನೋದ್ರ ಬಗ್ಗೆ ನಂಗೆ ಅನಿಸಿದ್ದನ್ನು ನಾನು ಹೇಳೋದಕ್ಕೆ, ಅಂದರೆ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮಾತನಾಡೋದು ಕೂಡ ಒಂದು ಕಲೆ. ನನ್ನ ಪ್ರಕಾರ ಮೊದಲು ನಾವು ಎದುರುಗಡೆ ಇರೋ ವ್ಯಕ್ತಿಯ ಮಾತುಗಳನ್ನು ಸಂಪೂರ್ಣವಾಗಿ ಕೇಳಬೇಕು. ಆ ನಂತರವೇ ನಾವು ಕೊಡಬೇಕಾದ ಉತ್ತರನ ಅವರಿಗೆ ಕೊಡಬೇಕು. ಹಾಗೆ ಮೊದಲು ಅವರ ಮಾತಿಗೆ ನಾವು ಕಿವಿಯಾಗಬೇಕು. ಅವರು ನಮ್ಮಿಂದ ಎಷ್ಟು ಉತ್ತರದ ನಿರೀಕ್ಷೆಯಲ್ಲಿ ಇರ್ತಾರೋ ಅಷ್ಟು ಅಥವಾ ಅದಕ್ಕಿಂತ ಕಡಿಮೆನೇ ಉತ್ತರನ ನಾವು ಕೊಡಬೇಕು. ಆಗ ನಮ್ಮ ಗೌರವ ಉಳಿಯುತ್ತೆ. ಉತ್ತರ ಕೊಡುವಾಗ ಆಲೋಚಿಸಿ ಉತ್ತರ ಕೊಡೋದು ಬೆಟರ್. ಅದರ ಹೊರತು ಯೋಚಿಸುತ್ತಾ ಅಥವಾ ಆಲೋಚಿಸುತ್ತಾ ಉತ್ತರ ಕೊಡೋದು ಅಷ್ಟು ಸೂಕ್ತ ಅಲ್ಲ. ನಮ್ಮ ಉತ್ತರ ಕಾನ್ಫಿಡೆಂಟ್ ಆಗಿರಬೇಕೇ ಹೊರತು ಕನ್ಫ್ಯೂಸ್ಡ್ ಆಗಿರಬಾರ್ದು. ನಾವು ಕೊಡೋ ಉತ್ತರದಿಂದ ಮತ್ತೆ ಪ್ರಶ್ನೆ ಹುಟ್ಟುವ ಹಾಗೆ ಆಗಬಾರ್ದು. ಯಾವಾಗಲೂ ಯಾರೊಡನೆ ಮಾತಾಡಿದ್ರು ಕೂಡ ಅವರಿಗೆ ಕಿರಿಕಿರಿ ಅಥವಾ ಇರಿಸು ಮುರುಸು, ಇರಿಟೇಟ್ ಆಗೋ ಹಾಗೆ ನಾವು ನಡ್ಕೊಳ್ಬಾರ್ದು. ಮಾತನಾಡೋದು ಒಂದು ಕಲೆ, ದಯವಿಟ್ಟು ಅದನ್ನು ನಾವು ಕೆಡಿಸ್ಕೊಳ್ಳೋದು ಬೇಡ, ಅಷ್ಟು ಒಳ್ಳೆಯದಲ್ಲ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ತಿಳಿಸಿ ಕಾಮೆಂಟ್ನಲ್ಲಿ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.